ದೊಡ್ಡಬಳ್ಳಾಪುರ ತಾಲೂಕಿನಿಂದ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಪ್ರತಿಭಟನೆಗೆ ತೆರಳುವ ವೇಳೆ ಮಾತನಾಡಿದ ಹೆಗ್ಗಡಿಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಮೇಗೌಡ ಅವರು, ಚುನಾವಣೆ ಪಾರದರ್ಶಕವಾಗಿ ನಡೆಯಬೇಕು, ಆದರೆ ಅದರ ತದ್ವಿರುದ್ಧವಾಗಿ ದೇಶದಲ್ಲಿ ನಡೆಯುತ್ತಿದೆ. ಮತದಾರರ ಮತದಾನದಲ್ಲಿ ಗೊಂದಲ ಸೃಷ್ಟಿ ಮಾಡಲಾಗ್ತಿದೆ. ಮಹದೇವಪುರ ಒಂದೇ ಕ್ಷೇತ್ರದಲ್ಲಿ ಒಂದು ಲಕ್ಷ ಮತದಾರರನ್ನು ನೇಮಕ ಮಾಡಲಾಗಿದೆ. ಆದರೆ ರಾಜ್ಯಾದ್ಯಂತ ಎಷ್ಟು ಸೇರ್ಪಡೆ ಮಾಡಿರಬಹುದು? ಇಂತಹ ಕರಾಳ ಸತ್ಯವನ್ನು ಬಿಚ್ಚಿಡುವ ಕೆಲಸ ಮಾಡಬೇಕಿದೆ ಎಂದರು. ಜಿಲ್ಲಾ ಕಾಂಗ್ರೆಸ್ ಎಸ್ಟಿ ಬ್ಲಾಕ್ ಅಧ್ಯಕ್ಷ ಮುನಿಕೃಷ್ಣ ಮಾತನಾಡಿ, ವಿರೋಧ ಪಕ್ಷವನ್ನು ನಿರ್ನಾಮ ಮಾಡುವುದು ಬಿಜೆಪಿ ಗುರಿಯಾಗಿದೆ. ಪ್ರಜಾಪ್ರಭುತ್ವ ನಿರ್ನಾಮ ಮಾಡಲು ಚುನಾವಣಾ ಆಯೋಗ ಕೆಲಸ ಮಾಡುತ್ತಿದೆ. ಬಿಹಾರದಲ್ಲಿ ಬೇಕಾಬಿಟ್ಟಿ ಮತದಾರರನ್ನು ಕಿತ್ತು ಹಾಕಲಾಗ್ತಿದೆ. ಮತ ಕಳ್ಳತನ ಮೂಲಕ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ ಎಂದರು.
ಸೇರ್ಕೊಂಡು ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತಿನಿಂದಲೇ ಮತವನ್ನು ಕದ್ದು, ಯಾಕಂದ್ರೆ ಇವತ್ತು ದೊಡ್ಡಬಳ್ಳಾಪುರದಲ್ಲೇ ನಮ್ಮ ಒಂದು ಬೂತ್ನಲ್ಲಿ ಒಂಬೈನೂರು ಜನ ಮುಸ್ಲಿಮ್ಸ್ ಇದ್ದಾರೆ ಅಲ್ಲಿ. ಆದ್ರೆ ಬಂದಿರೋದು ಕಾಂಗ್ರೆಸ್ಗೆ ಮುನ್ನೂರು ಮತ ಬಂದಿದೆ, ಇನ್ನು ಆರ್ನೂರು ಮತ ಎಲ್ಲೋಯ್ತು? ಇದೇ ರೀತಿ ದೇಶದಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕ ರಾಜ್ಯನೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಇಲ್ಲಿ ನಾವು ಕಳ್ಳರನ್ನ ಹಿಡಿತೀವಿ. ಆದ್ರೆ ಬೇರೆ ರಾಜ್ಯಗಳಲ್ಲಿ ಅಲ್ಲಿ ಕೇಳಿ ಮನೋಪಲಿ ಆಗ್ಬಿಟ್ಟಿದೆ. ಸರಿ, ಜನ ಯಾವತ್ತು ಅವರಿಗೆ ಮತ ಕೊಟ್ಟ ಅಧಿಕಾರಕ್ಕೆ ಯಾವುದೇ ರಾಜ್ಯದಲ್ಲಿ ಬಂದಿಲ್ಲ. ಇವತ್ತು ಕರ್ನಾಟಕದಲ್ಲಿ ಹಿಂದಿನ ಸರ್ಕಾರಗಳಲ್ಲಿ ನೀವು ನೋಡಿರ್ಬೋದು, ಎಲ್ಲವೂ ಕೂಡ ತಳ್ಳೇಕಿ ಪಿಳ್ಳೇಕಿ ಮಾಡಿ ಅಧಿಕಾರಕ್ಕೆ ಬಂದಿರೋದೇ ಹೊರತು ನಿಜವಾಗಿ ಗೆದ್ದು ನೂರ ಮೂವತ್ತೈದು ಸೀಟು, ನೂರ ಇಪ್ಪತ್ತು ಸೀಟು, ನೂರ ನಲವತ್ತು ಈ ತರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ವಿನ ಬಿಜೆಪಿ ಎಂದೂ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬಂದಿಲ್ಲ, ಬರೋದು ಇಲ್ಲ. ಯಾಕಂದ್ರೆ ಇದು ಮತವನ್ನು ಕಳ್ತನ ಮಾಡಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು, ಯಾರು ಎಚ್ಚರಿಕೆ ವಹಿಸಲಿಲ್ಲ. ಮತಪತ್ರವನ್ನು ಕೊಡಿ, ಈ ದೇಶದಲ್ಲಿ ಮತ ಯಾರಿಗೆ ಬೇಕಾದ್ರೂ ಹಾಕ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ ಅವರ ಮತ, ಅವರ ಹಕ್ಕನ್ನು ಯಾರು ಬೇಕಾದ್ರೂ ಚಲಾಯಿಸಲಿ.
Mahesh, C T V news, Doddaballapura.